ಮೊದಲು ನಾವು ಕುಡಿಬೇಕು, ನಾವು ಬೆಳಿಬೇಕು, ಅದು ಹರ್ಕೊಂಡು ಹೋಗೋದು ಹೋಗಬೇಕು. ಇದು ಸಾಮಾಜಿಕ ಪ್ರಕೃತಿ ನಿಯಮ. ಪ್ರಕೃತಿಗೆ ಕಾನೂನು ಬರೆಯಕ್ಕೆ ಹೊರಟ್ರಲ್ಲ ಇವರು, ಇದು ಸರಿಯಲ್ಲ. ಹಾಗಾಗಿ ನಮ್ಮ ದನಿ ತೆಗಿಬೇಕಾದವರು ಸದನದಲ್ಲೂ ತೆಗಿಲಿಲ್ಲ. ಯಾವ MLAಗಳು, ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿನೇ ಬಂದ್ರು ಮಂಡ್ಯದ ವೇದಿಕೆಗೆ. ನಾವು ಅವ್ರಿಗೂ ಕೊಡ್ಬೇಕಾಗತ್ತೆ, ನಿಮ್ ಬೆಳೆನೂ ಉಳಿಸ್ಬೇಕಾಗತ್ತೆ, ನಿಮಗ್ ಕುಡಿಯಕ್ಕೂ ನೀರ್ ಕೊಡ್ಬೇಕಾಗತ್ತೆ ಅಂತ ಹಿಂಗ್ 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 ಮಾತಾಡ್ಬಿಟ್ಟು ಹೋಗ್ಬಿಟ್ರು. ನಾವೇನ್ ಮಾಡ್ಬೇಕು? ಹೋರಾಟಗಾರರು ಹೋರಾಟ ಮುಂದುವರ್ಸ್ದು. ದಳ ಪಾರ್ಟಿಯವರು ಬಂದ್ರು, ಬಿಜೆಪಿ ಪಾರ್ಟಿಯವರು ಬಂದ್ರು, ಕಾಂಗ್ರೆಸ್ ಅವರು ಬಂದ್ರು. ನಾವ್ ಯಾರ ಮುಖದ ಮಾತನ್ನು ನೋಡಿ, ಮುಖ ನೋಡಿ ಹೋರಾಟ ಮಾಡಿಲ್ಲ. ದಿಟ್ಟವಾಗಿ ನೇರವಾಗಿ ನೀರಿಗಾಗಿ ಹೋರಾಟ ಮಾಡಿದವರು. ಹಾಗಾಗಿ ಸ್ನೇಹಿತರೆ, ಹೋರಾಟ ದಿನಾ ಮಾಡಬಹುದು, ಆದ್ರೆ ಹೋರಾಟಗಾರರ ನೈತಿಕ ಶಕ್ತಿ, ಮಾನಸಿಕ ಶಕ್ತಿ, ದೈಹಿಕ ಶಕ್ತಿ, ಶ್ರಮ, ಸಮಯ ಮತ್ತೆ ಒಂದು ದೀರ್ಘಕಾಲಿಕವಾಗಿ ಇದನ್ನು ಎಳ್ಕೊಂಡು ಹೋಗುವಾಗ ಎಲ್ಲಾ ರೀತಿಯ ಚಿಂತನೆಗಳನ್ನು ಮಾಡಿ ತಾತ್ಕಾಲಿಕವಾಗಿ ಧರಣಿಯನ್ನ ನಿಲ್ಲಿಸಿ ಪ್ರಾಧಿಕಾರದ ಆದೇಶ ಜೀವಂತವಾಗಿರುವ ಕಾರಣ ಪ್ರತಿ ವಾರಕ್ಕೊಮ್ಮೆ ಇದೇ ಸ್ಥಳಗಳಿಗೆ ಬಂದು 2 ಗಂಟೆ 3 ಗಂಟೆ ಸಮಯ ಧರಣಿ ಮಾಡಿ ಹೋರಾಟ ಮಾಡಿ ಪ್ರಾಧಿಕಾರದ ಆದೇಶಗಳನ್ನ ಧಿಕ್ಕರಿಸಿ ಸರ್ಕಾರದ ವಿಳಂಬ ನೀತಿಯ ಧೋರಣೆಯನ್ನ ಖಂಡಿಸಿ ಅವರ ಹೊಣೆಗೇಡಿತನವನ್ನ ಬೈದು ಮತ್ತೆ ಮಾತಾಡಿ ನಾವು ಮುಂದುವರಿತಾ ಹೋಗ್ಬೇಕಾಗತ್ತೆ.
ಕಾವೇರಿ ಕ್ರಿಯಾ ಸಮಿತಿ ಅಲ್ವಾ?
ಚಳುವಳಿನೂ ಜೀವಂತವಾಗಿಡಬೇಕು, ಪ್ರಾಧಿಕಾರದ ಆದೇಶನೂ ಜೀವಂತವಾಗಿದೆ.
ಯಾರು
ಆ ಕಾರಣ ಈ ಹೋರಾಟ ತಾತ್ಕಾಲಿಕ, ಪ್ರತಿನಿತ್ಯ ಮಾಡೋದು, ನಿಲ್ಲೋದು. ಆದ್ರೆ ವಾರಕ್ಕೊಮ್ಮೆ ಇಲ್ಲಿ ಬರಲೇಬೇಕು, ಇಲ್ಲಿ ಹೋರಾಟ ಮಾಡಲೇಬೇಕು. ಸರ್ಕಾರ ಎಲ್ಲಿವರೆಗೆ ಹೀಗೆ ಇರುತ್ತೆ ನೋಡೋಣ. ನಾವು ಚಾಮರಾಜ JP ಅವರು ಮತ್ತೆ ನಮ್ಮೆಲ್ಲ ಮಹಿಳಾ ಮತ್ತೆ ಪ್ರಗತಿಪರ ಸಂಘಟನೆಗಳು ಸೇರಿ ಮಾಡುವ ಹೋರಾಟ, ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯವರು ಮಾಡುವ ಹೋರಾಟ, ಚನ್ನಪಟ್ಟಣದಲ್ಲಿ ರಮೇಶ್ ಗೌಡರು ಮಾಡ್ತಾ ಇರುವ ಅಂತ್ಯ ಆಗುವ ವಿಷಯವೂ ಅಲ್ಲ. ಕಾವೇರಿ ನದಿ ನೀರಿನ ವಿಷಯ ನಿರಂತರವಾಗಿ ಹೀಗೆ ಹೋಗ್ತಾ ಇರುತ್ತೆ. ಅವರು ಆದೇಶಗಳನ್ನ ನಿರಂತರತೆಯಲ್ಲಿ ಕಾಪಾಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ಬಹಳ ಜವಾಬ್ದಾರಿಯುತವಾಗಿ ಹೆಜ್ಜೆ ಇಡಬೇಕಾಗುತ್ತೆ, ಹೋರಾಟಕ್ಕೂ ಕೂಡ ಸಜ್ಜಾಗ್ಬೇಕಾಗತ್ತೆ, ಎಲ್ಲ ವಿಷಯಗಳ ಗಂಭೀರತೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ 100ನೇ ದಿನಕ್ಕೆ ನಮ್ಮ ಒಂದು ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ 100ನೇ ದಿನಕ್ಕೆ ತಾತ್ಕಾಲಿಕವಾಗಿ ಅಂತ್ಯ ಮಾಡಬೇಕು. ಯಾಕೆಂದ್ರೆ ನಾವೀಗ ಮಂಡ್ಯದಲ್ಲಿ ಅಂತ್ಯ ಮಾಡಿದ್ದೀವಿ, ಮತ್ತೆ ಸೋಮವಾರ ಸೋಮವಾರ ನಾವು ಚಳುವಳಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ನೀವು ಮತ್ತೆ ಪುಷ್ಪ ಮೇಡಮ್ ಎಲ್ಲರೂ ಬಂದಿದ್ದಾಗ ಮಂಡ್ಯಕ್ಕೆ ಈ ಅಭಿಪ್ರಾಯನ, ನಮ್ಮ ನಿರ್ಣಯವನ್ನ ಹೇಳಿದ್ದೀವಿ ನಾವು. ಪ್ರಾಧಿಕಾರದ ಆದೇಶ ಜೀವಂತವಾಗಿದೆ, ನಮ್ಮ ಹೋರಾಟವು ಜೀವಂತವಾಗಿರುತ್ತೆ. ಸೋಮವಾರ ಬರೋದು 10 ಗಂಟೆಗೆ, 12 ಗಂಟೆವರೆಗೆ ಮಾತಾಡೋದು, ಚರ್ಚೆ ಮಾಡೋದು, ಘೋಷಣೆ ಕೂಗೋದು.
ಹೌದಲ್ಲ? ಒಳಗೊಳ್ಳಿ ಮೀಡಿಯಾ
ನಾವು
ಏನು ಹೇಳ್ತಾ ಇರೋದು ಅರ್ಥ ಆಗ್ತಾಯಿಲ್ಲ.
ಕರಪತ್ರವನ್ನ ಅಚ್ಚಾಕ್ಸಿದೀವಿ, ಸಾವಿರ ಸಾವಿರ ಕರಪತ್ರಗಳು ಪ್ರಯಾಣಿಕರಿಗೆ, ಬಸ್ಸಲ್ಲಿ ಮಾಡೋರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ.
ಇರಲಿ, ಒಳ್ಳೇದಾಗಲಿ, ನೀವು ಚೆನ್ನಾಗಿರಿ. ಮೀಡಿಯಾದಲ್ಲಿ ನೀವು ಒಳ್ಳೆ ಬಿಸಿಲು ನೋಡ್ಬೇಕು ಇಲ್ಲಿ ಮೀಡಿಯಲ್ಲಿ ಇರೋಣ.
ಮತ್ತೆ ಏನು ವಾಲ್ ಪೋಸ್ಟ್ರು ಬಸ್ಸಿನ ಹಿಂಭಾಗ ಕಾವೇರಿ ನಮ್ಮ ಹಕ್ಕು,
ಹೌದು, ಖಂಡಿತ. ಓಕೆ ಪಿಕೆ
ಕಾವೇರಿ ನಮ್ಮ ಹಕ್ಕು, ರಕ್ಷಿಸೋಣ ಬನ್ನಿ.
ಹೌದು,
ಇದಿಷ್ಟನ್ನ ನಾವು ಅಚ್ಚಾಕ್ಸಿ ನೋಡಿ, ಇದು ನೋಡಿ, ಇದನ್ನ ನಾವು ಪ್ರತಿ ಒಂದು ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೂ ಎಲ್ಲರಿಗೂ ಹಂಚಿಸ್ತಾ ಇದೀವಿ.
ನಾನು ಫೋನ್ ಎತ್ಕೊಂಡಿಲ್ಲ, ಫೋನ್ ಎತ್ತಲ್ಲ, ಖಂಡಿತವಾಗಿ ಎತ್ಕೊಳ್ಳಲ್ಲ. ಕಾವೇರಿ ನಮ್ಮ ಹಕ್ಕು, ಕೊಡಗಿನ ಕಾವೇರಿ ಬರಬಾರ್ದು ಸರ್.
ಹೆಚ್ಚು ಕಡಿಮೆ 10,000 ಕರಪತ್ರ ಹಂಚಿದೀವಿ, ಕರಪತ್ರ ಚಳವಳಿ.
ಹೇಳಿ ನೋಡೋಣ.
ಹಾಗೆಯೇ ಪೋಸ್ಟನ್ನ ಸರ್ಕಾರಿ ಬಸ್ಸುಗಳಿಗೆ, ಸಾರ್ವಜನಿಕರು ಸೇರುವ ಸ್ಥಳಕ್ಕೆ ಹಚ್ಚಿ ಅವರ ಗಮನ ಸೆಳೆಯುವ ಕಾರ್ಯಕ್ರಮ ನಾವು ಮಾಡಿದೀವಿ.
ಮಾಲ್ಗಳೇ ಕಾವೇರಿ ಮೈಸೂರು
ಅರ್ಧ ಗಂಟೆ 1 ಗಂಟೆ ಸಮಯ ರಸ್ತೆ ತಡೆ ಮಾಡಿದೀವಿ. ಹೀಗೆ ನಾವು ಮಾಡ್ತಾ ಹೋಗೋಣ. ಸರ್ಕಾರದ ಮಟ್ಟದಲ್ಲಿ ಏನ್ ಮಾಡ್ಬೇಕು ಅದನ್ನ ಮುಂದೆ ನಾವು ಯೋಚನೆ ಮಾಡಿ ಎಲ್ಲರೂ ಒಗ್ಗೂಡಿ, 8 ಜಿಲ್ಲೆಗಳು ಬರುತ್ತೆ ಈ ಕಾವೇರಿ ಕೊಳ್ಳ ಭಾಗಕ್ಕೆ, ಎಲ್ಲರನ್ನೂ ಸಮಾಲೋಚಿಸಿ.
ಮಾಡಲೇಬೇಕಾಗುತ್ತೆ.
ಮತ್ತೆ ಇದು ಅವ್ರದ್ದು ಇವ್ರದ್ದು ನಮ್ದಲ್ಲ ನಿಮ್ದಲ್ಲ ಅನ್ನೋ ಮಾತೇ ಅಲ್ಲ ಕಾವೇರಿ ನದಿ ನೀರಿನ ವಿಷಯ.
ನೀವು ಕೊಡಗು ಕೊಡಗು ಕೊಡಗಲಿ ಕಾವೇರಿ ಮೇಡಮ್, ಕಾವೇರಿ ಕೊಡಗಲ್ಲಿ ಇರಿ, ಈಗ ಮೀಡಿಯಾ ಇರಿ, ಕಾವೇರಿ ಬಾಗಂಡ್ರಲ್ಲ ಇರ್ಬೇಕು.
ಹಾಗಾಗಿ ನಾವೆಲ್ಲ ಮುಂದೆ ಈ ಆಲೋಚನೆಗಳ ಜೊತೆ ಕೆಲಸ ಮಾಡೋಣ ಅನ್ನೋ ಮಾತನ್ನ ಹೇಳಿ, ಬಹಳ ಸಮಯ ಆಗೋಗಿದೆ. ನಾವು ತುಂಬಾ ತುರ್ತಾಗಿ ಇನ್ನೊಂದು ಕಾರ್ಯಕ್ರಮಕ್ಕೆ ನಾವು ಹೋಗ್ಲೇಬೇಕಿತ್ತು. ಉದ್ದಕ್ಕೂ ತುಂಬಾ ಜನ ಸ್ನೇಹಿತರು ಕಾದಿದ್ದಾರೆ, KC Basavaraj ಅವರು ಕೂಡ ಕಾದಿದ್ದಾರೆ. ಹಾಗಾಗಿ ವೇದಿಕೆಯಿಂದ ನಾವಿವಾಗ ಹೊರಡಲೇಬೇಕಾಗುತ್ತೆ. ನೀವು ಸಂಖ್ಯೆ ಕಡಿಮೆ ಆಯ್ತು ಅನ್ನೋ ಬೇಸರ ಯಾವತ್ತೂ ಮಾಡ್ಕೋಬೇಡಿ ಅಣ್ಣ. ಹೋರಾಟದಲ್ಲಿ ನೀವು ಕನಸು ನೋಡಿದವರು, ಕನಸಿನ ಪ್ರಪಂಚವನ್ನ. ನಾವು ವಿಧಾನಸೌಧದ 3ನೇ ಮಹಡಿ ಮೇಲೆ ಹೋಗಿ ಕೂತ್ಕೋಬೇಕು ಅಂತ ತೀರ್ಮಾನ ತಕೊಂಡಿದ್ದವರು ಹಸಿರು ಟವಲ್ ಅವರು. ಇಡೀ ಸರ್ಕಾರನೇ ಗಡ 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 ಅಂತ ನಡುಗಿಸಿದ್ದವರು ನಾವು. ಕಾರ್ಗಿಲ್ಲು, ಮಾನ್ಸಂಟೋ ಎಲ್ಲ ರೀತಿಯ ಬಹುರಾಷ್ಟ್ರೀಯ ಕಂಪನಿಗಳನ್ನ ಧ್ವಂಸ ಮಾಡಿದವರು. ನಾನು ಹತ್ತಿದ್ದೆ 6ನೇ ಮಹಡಿಗೆ. ನಾವಿವತ್ತು KFCನ ಚೂರ್ ಚೂರ್ ಮಾಡಿದವರು, ಜೈಲ್ಗೆ ಹೋದವರು ಇವರೆಲ್ಲ ಅಣ್ಣ ತಮ್ಮಂದ್ರು, ನೂರಾರು ದಿನ ಜೈಲು. ನಾವೆಲ್ಲ ಒಬ್ಳೆ ಹೆಣ್ಣು ಮಗಳು ಅವತ್ತು. ಆದ್ರೆ ಮತ್ತೆ ನಾವು ಮೈಸೂರು ಮಹಾರಾಜರನ್ನ ತರಕ್ಕಾಗತ್ತಾ? ಮತ್ತೆ ನಮ್ಮ ಹೋರಾಟಗಾರರು ಗೋಪಾಲ್ ಗೌಡ್ರನ್ನ ತರಕ್ಕಾಗತ್ತಾ? ಕುವೆಂಪುರವ್ರನ್ನ ತರಕ್ಕಾಗತ್ತಾ? ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವ್ರನ್ನ ತರಕ್ಕಾಗತ್ತಾ? ನಾವೇನ್ ಯೋಚಿಸ್ಬೇಕು? ನಾವೇ ಅಂಬೇಡ್ಕರ್, ನಾವೇ ಕುವೆಂಪುರವರು, ನಾವೇ ಸಂವಿಧಾನ ವೈಚಾರಿಕತೆಯನ್ನ ರಕ್ಷಿಸೋರು. ನೀವು 10 ಜನ ಕುತ್ಕೊಬಿಡಿ, 10 ತರ ಸಂಘಟನೆಯವರು, ಸರ್ಕಾರ ನೋಡ್ಲೇಬೇಕು ಈ ಕಡೆ. ಸಂಖ್ಯೆನ ಮಾಡೋಣ, ಮಾಡೋಣ. ಹೋರಾಟಗಾರರು ನಾವು ಇವತ್ತಿಲ್ಲಿ ಕುಳಿತಿರೋರು ಏನ್ ಸಾಮಾನ್ಯದವ್ರ? ಅಷ್ಟು ದೂರದಲ್ಲಿ ಕೂತ್ಕೊಂಡು ನಮ್ಮ ಮಾತು ಕೇಳ್ತಾ ಇದ್ದಾರೆ ಅಷ್ಟೊತ್ತಿಂದ. ಅವರು ನಮ್ ದನಿನೇ. ಆಶಾಭಾವನೆ ಇಟ್ಕೊಳ್ಳೋಣ, ಹೋರಾಟಕ್ಕೆ ಜಯವಾಗ್ಲಿ. 100 ಜನ ಮಾಡಿದ್ರು ಹೋರಾಟ, 1000 ಜನ ಮಾಡಿದ್ರು ಹೋರಾಟ. ಆದ್ರೆ ಹೋರಾಟದ ವಿಷಯ ಇದೆಯಲ್ಲ, ಅದು ಅದರ ಗಂಭೀರತೆ ಇದೆಯಲ್ಲ, ಅದು ಮುಖ್ಯ. ಹಾಗಾಗಿ ಇವತ್ತಿನ ಸ್ಥಳಕ್ಕೆ ಎಂತೆಂಥವ್ರು ಬಂದಿದ್ದಾರೆ ಮೈಸೂರಲ್ಲಿ ನಿಮ್ಮ ಹೋರಾಟಕ್ಕೆ. ನನ್ನ ಎಲ್ಲ ಮಾಹಿತಿ ನಾನು ನೋಡಿದ್ದೀನಿ. ಮಂಡ್ಯದ ಹೋರಾಟಕ್ಕೆ ಎಂತೆಂಥ ಜನ ಬಂದ್ರು, ಪಾಪ ಕಲಾವಿದ್ರು ಲೀಲಾವತಿ ಮೇಡಮ್ ಅವರು ಕಾರಿಂದ ಇಳಿದು ನಡೆಯಕ್ಕಾಗದೆ ಬಂದು ಕೂತು ಪಾಪ ತೀರ್ಕೊಂಡ್ರು. ಮುಖ್ಯಮಂತ್ರಿಗಳೇ ಬಂದ್ರು, ಮಂತ್ರಿ ಮಹೋದಯರು ಬಂದ್ರು. ಅದಲ್ಲ ಹೋರಾಟ ಹೋರಾಟನೇ. ನೋಡೋಣ ಮುಂದಿನ ಹೆಜ್ಜೆ ಹೇಗೆ ಹೋಗ್ಬೇಕು, ಎಲ್ಲ ಸೇರಿ ತೀರ್ಮಾನ ಮಾಡೋಣ. ನಿಮ್ಮ ಆಶಯ ನಾವು ನನ್ಸು ಮಾಡುವ ಪ್ರಯತ್ನ ಮಾಡುವ ಎಲ್ಲ ಹೋರಾಟಗಾರರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ನೀವು ಒಂದು ಶಿಸ್ತು ಇಟ್ಕೊಳ್ಳೇಬೇಕು. ನೇಗಿಲ ಹಿಡಿದ ಹೊಲದೊಳು ಉಳುವ ರೈತನ ನೋಡಲ್ಲಿ ಅದು ಸಭೆಯ ಪ್ರಾರಂಭಕ್ಕೆ ಹಾಕ್ಬೇಕು. ಸಭೆ ಮುಗಿದು ಕೊನೆಯಲ್ಲಿ ಘೋಷಣೆ ಮಾಡುವ ಸಮಯಕ್ಕೆ ನಾಡಗೀತೆ ಹಾಕ್ಬೇಕು. ಅದು ಒಂದು ಸಭೆಯಲ್ಲಿ ಬಹಳ ವಿಶೇಷವಾದದ್ದು. ಕೊನೆಯಲ್ಲಿ ಇನ್ನೂ ವಿಶೇಷವಾದ ಸಮಯದಲ್ಲಿ ಜನಗಣಮನ ಹಾಡೋದು, ರಾಷ್ಟ್ರಗೀತೆ, ಅದು ಒಂದು ಬೇರೆ ರೀತಿಯ ಸಂದರ್ಭಗಳು. ಇದೆಲ್ಲನೂ ಮಾಡ್ಕೊಳ್ಳೋಣ. ಸದ್ಯದಲ್ಲೇ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ವಿಚಾರ ಸಂಕಿರಣವನ್ನು ಕೂಡ ಮಾಡುವ ಆಲೋಚನೆ ಇದೆ. ಆಗ ನಾವು ನೀವುಗಳು ಎಲ್ಲ ಆಯ್ಕೆಗೊಂಡಂತೆ ಕುಳಿತು ಒಂದಷ್ಟು ಸಮಾಲೋಚನೆ ಮಾಡಿ ವಿಚಾರ ಮಂಥನವನ್ನು ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನದಲ್ಲಿ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ತಮಗೆಲ್ಲ ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಹಳ ವಿಸ್ತಾರವಾಗಿ ಏನು ಕಾವೇರಿ ವಿಚಾರದ ಬಗ್ಗೆ ಅವರ ಅನುಭವಗಳನ್ನ ದಾರಿ ಎರೆದಂತಹ ಕಳೆದ 40 ವರ್ಷಗಳಿಂದ ಏನು ಕಾವೇರಿ ವಿಚಾರವಾಗಿ ಚಳುವಳಿ ಮಾಡ್ತಾ ಇದ್ದಾರೆ, ಬಹಳ ವಿಸ್ತಾರವಾಗಿ ಮಾತಾಡಿ ಅವರ.
ವಿಳಂಬ ನೀತಿಯ ಧೋರಣೆಯನ್ನ ಖಂಡಿಸಿ ಅವರ ಹೊಣೆಗೇಡಿತನವನ್ನ ಬೈದು ಮತ್ತೆ ಮಾತಾಡಿ ನಾವು ಮುಂದುವರಿತಾ ಹೋಗ್ಬೇಕಾಗತ್ತೆ.
ಕಾವೇರಿ ಕ್ರಿಯಾ ಸಮಿತಿ ಅಲ್ವಾ?
ಚಳುವಳಿನೂ ಜೀವಂತವಾಗಿಡಬೇಕು, ಪ್ರಾಧಿಕಾರದ ಆದೇಶನೂ ಜೀವಂತವಾಗಿದೆ.
ಯಾರು?
ಆ ಕಾರಣ ಈ ಹೋರಾಟ ತಾತ್ಕಾಲಿಕ, ಪ್ರತಿನಿತ್ಯ ಮಾಡೋದು ನಿಲ್ಲೋದು. ಆದ್ರೆ ವಾರಕ್ಕೊಮ್ಮೆ ಇಲ್ಲಿ ಬರಲೇಬೇಕು, ಇಲ್ಲಿ ಹೋರಾಟ ಮಾಡಲೇಬೇಕು. ಸರ್ಕಾರ ಎಲ್ಲಿವರೆಗೆ ಹೀಗೆ ಇರುತ್ತೆ ನೋಡೋಣ. ನಾವು ಚಾಮರಾಜ JP ಅವರು ಮತ್ತೆ ನಮ್ಮೆಲ್ಲ ಮಹಿಳಾ ಮತ್ತೆ ಪ್ರಗತಿಪರ ಸಂಘಟನೆಗಳು ಸೇರಿ ಮಾಡುವ ಹೋರಾಟ, ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯವರು ಮಾಡುವ ಹೋರಾಟ, ಚನ್ನಪಟ್ಟಣದಲ್ಲಿ ರಮೇಶ್ ಗೌಡರು ಮಾಡ್ತಾ ಇರುವ ಅಂತ್ಯ ಆಗುವ ವಿಷಯವೂ ಅಲ್ಲ. ಕಾವೇರಿ ನದಿ ನೀರಿನ ವಿಷಯ ನಿರಂತರವಾಗಿ ಹೀಗೆ ಹೋಗ್ತಾ ಇರುತ್ತೆ. ಅವರು ಆದೇಶಗಳನ್ನ ನಿರಂತರತೆಯಲ್ಲಿ ಕಾಪಾಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ಬಹಳ ಜವಾಬ್ದಾರಿಯುತವಾಗಿ ಹೆಜ್ಜೆ ಇಡಬೇಕಾಗುತ್ತೆ, ಹೋರಾಟಕ್ಕೂ ಕೂಡ ಸಜ್ಜಾಗ್ಬೇಕಾಗತ್ತೆ, ಎಲ್ಲ ವಿಷಯಗಳ ಗಂಭೀರತೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ 100ನೇ ದಿನಕ್ಕೆ ನಮ್ಮ ಒಂದು ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ 100ನೇ ದಿನಕ್ಕೆ ತಾತ್ಕಾಲಿಕವಾಗಿ ಅಂತ್ಯ ಮಾಡಬೇಕು. ಯಾಕೆಂದ್ರೆ ನಾವೀಗ ಮಂಡ್ಯದಲ್ಲಿ ಅಂತ್ಯ ಮಾಡಿದೀವಿ, ಮತ್ತೆ ಸೋಮವಾರ ಸೋಮವಾರ ನಾವು ಚಳುವಳಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ನೀವು ಮತ್ತೆ ಪುಷ್ಪ ಮೇಡಮ್ ಎಲ್ಲರೂ ಬಂದಿದ್ದಾಗ ಮಂಡ್ಯಕ್ಕೆ ಈ ಅಭಿಪ್ರಾಯನ, ನಮ್ಮ ನಿರ್ಣಯವನ್ನ ಹೇಳಿದೀವಿ ನಾವು. ಪ್ರಾಧಿಕಾರದ ಆದೇಶ ಜೀವಂತವಾಗಿದೆ, ನಮ್ಮ ಹೋರಾಟವು ಜೀವಂತವಾಗಿರುತ್ತೆ. ಸೋಮವಾರ ಬರೋದು 10 ಗಂಟೆಗೆ, 12 ಗಂಟೆವರೆಗೆ ಮಾತಾಡೋದು, ಚರ್ಚೆ ಮಾಡೋದು, ಘೋಷಣೆ ಕೂಗೋದು.
ವಿಡಿಯೋ ಹೌದಲ್ವ? ನೋಡ್ಕೊಳ್ಳಿ ವಿಡಿಯೋ
ನಾವು
ಏನು ಹೇಳ್ತಾ ಇರೋದು ಅರ್ಥ ಆಗ್ತಾಯಿಲ್ಲ.
ಕರಪತ್ರವನ್ನ ಅಚ್ಚಾಕ್ಸಿದೀವಿ.
ಇರಲಿ, ಒಳ್ಳೇದಾಗಲಿ, ವ್ಯೂಸ್ ಚೆನ್ನಾಗಿರಲಿ.
ಸಾವಿರ ಸಾವಿರ ಕರಪತ್ರಗಳು ಪ್ರಯಾಣಿಕರಿಗೆ, ಬಸ್ಸಲ್ಲಿ ಓಡಾಡೋರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ.
ಮೀಡಿಯಾದಲ್ಲಿ ನೀವು ಒಳ್ಳೆ ಬಿಸಿಲು ನೋಡಬೇಕು ನಿಮ್ಮ ಮೀಡಿಯಲ್ಲಿ.
ಮತ್ತೆ ಏನು ವಾಲ್ ಪೋಸ್ಟ್ರು, ಬಸ್ಸಿನ ಹಿಂಭಾಗ ಕಾವೇರಿ ನಮ್ಮ ಹಕ್ಕು,
ಹೌದು, ಖಂಡಿತ. ಓಕೆ, PK ಎಲ್ಲ ಚೆನ್ನಾಗಿ.
ಕಾವೇರಿ ನಮ್ಮ ಹಕ್ಕು, ರಕ್ಷಿಸೋಣ ಬನ್ನಿ.
ಹೌದು,
ಇದಿಷ್ಟನ್ನ ನಾವು ಅಚ್ಚಾಕ್ಸಿ ನೋಡಿ, ಇದು ನೋಡಿ, ಇದನ್ನ ನಾವು ಪ್ರತಿ ಒಂದು ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಹಂಚಿಸ್ತಾ ಇದೀವಿ.
ನಾನು ಫೋನ್ ಎತ್ಕೊಂಡಿಲ್ಲ, ಫೋನ್ ಎತ್ತಲ್ಲ, ಖಂಡಿತವಾಗಿ ಎತ್ಕೊಳ್ಳಲ್ಲ. ಕಾವೇರಿ ನಮ್ಮ ಹಕ್ಕು, ಕೊಡಗಿನ ಕಾವೇರಿ ಮನ ಇರಲಿ, ನೋಡೋಣ.
ಹೆಚ್ಚು ಕಡಿಮೆ 10,000 ಕರಪತ್ರ ಹಂಚಿದೀವಿ, ಕರಪತ್ರ ಚಳವಳಿ. ಹಾಗೇನೆ ಪೋಸ್ಟನ್ನ ಸರ್ಕಾರಿ ಬಸ್ಸುಗಳಿಗೆ, ಸಾರ್ವಜನಿಕರು ಸೇರುವ ಸ್ಥಳಕ್ಕೆ ಹಚ್ಚಿ ಅವರ ಗಮನ ಸೆಳೆಯುವ ಕಾರ್ಯಕ್ರಮ ನಾವು ಮಾಡಿದೀವಿ.
ಮಾಲ್ಗಳೇ ಕಾವೇರಿ ಮೈಸೂರು
ಅರ್ಧ ಗಂಟೆ 1 ಗಂಟೆ ಸಮಯ ರಸ್ತೆ ತಡೆ ಮಾಡಿದೀವಿ. ಹೀಗೆ ನಾವು ಮಾಡ್ತಾ ಹೋಗೋಣ. ಸರ್ಕಾರದ ಮಟ್ಟದಲ್ಲಿ ಏನ್ ಮಾಡ್ಬೇಕು ಅದನ್ನ ಮುಂದೆ ನಾವು ಯೋಚನೆ ಮಾಡಿ ಎಲ್ಲರೂ ಒಗ್ಗೂಡಿ, 8 ಜಿಲ್ಲೆಗಳು ಬರುತ್ತೆ ಈ ಕಾವೇರಿ ಕೊಳ್ಳಭಾಗಕ್ಕೆ, ಎಲ್ಲರನ್ನೂ ಸಮಾಲೋಚಿಸಿ.
ಮಾಡಲೇಬೇಕಾಗುತ್ತೆ.
ಮತ್ತೆ ಇದು ಅವ್ರದ್ದು ಇವ್ರದ್ದು ನಮ್ದಲ್ಲ ನಿಮ್ದಲ್ಲ ಅನ್ನೋ ಮಾತೇ ಅಲ್ಲ ಕಾವೇರಿ ನದಿ ನೀರಿನ ವಿಷಯ.
ನೀವು ಕೊಡಗು ಕೊಡಗು ಕೊಡಗಲಿ ಕಾವೇರಿ ಮೇಡಮ್, ಕಾವೇರಿ ಕೊಡಗಲಿ ಇರಿ, ಇವ ಮೀಡಿಯಾ ಇರಿ, ಕಾವೇರಿ ಬಾಗಂಡ್ರಲ್ಲ.
ಹಾಗಾಗಿ ನಾವೆಲ್ಲ ಮುಂದೆ ಈ ಆಲೋಚನೆಗಳ ಜೊತೆ ಕೆಲಸ ಮಾಡೋಣ ಅನ್ನೋ ಮಾತನ್ನ ಹೇಳಿ, ಬಹಳ ಸಮಯ ಆಗೋಗಿದೆ. ನಾವು ತುಂಬಾ ತುರ್ತಾಗಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಲೇಬೇಕಿತ್ತು. ಉದ್ದಕ್ಕೂ ತುಂಬಾ ಜನ ಸ್ನೇಹಿತರು ಕಾದಿದ್ದಾರೆ, KC Basavaraj ಅವರು ಕೂಡ ಕಾದಿದ್ದಾರೆ. ಹಾಗಾಗಿ ವೇದಿಕೆಯಿಂದ ನಾವಿವಾಗ ಹೊರಡ್ಲೇಬೇಕಾಗತ್ತೆ. ನೀವು ಸಂಖ್ಯೆ ಕಡಿಮೆ ಆಯ್ತು ಅನ್ನೋ ಬೇಸರ ಯಾವತ್ತೂ ಮಾಡ್ಕೋಬೇಡಿ ಅಣ್ಣ. ಹೋರಾಟದಲ್ಲಿ ನೀವು ಕನಸು ನೋಡಿದವರು, ಕನಸಿನ ಪ್ರಪಂಚವನ್ನ. ನಾವು ವಿಧಾನಸೌಧದ 3ನೇ ಮಹಡಿ ಮೇಲೆ ಹೋಗಿ ಕೂತ್ಕೋಬೇಕು ಅಂತ ತೀರ್ಮಾನ ತಕೊಂಡಿದ್ದವರು ಹಸಿರು ಟವಲ್ ಅವರು. ಇಡೀ ಸರ್ಕಾರನೇ ಗಡ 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 ಅಂತ ನಡುಗಿಸಿದ್ದವರು ನಾವು. ಕಾರ್ಗಿಲ್ಲು, ಮಾನ್ಸಂಟೋ ಎಲ್ಲ ರೀತಿಯ ಬಹುರಾಷ್ಟ್ರೀಯ ಕಂಪನಿಗಳನ್ನ ಧ್ವಂಸ ಮಾಡಿದವರು. ನಾನು ಹತ್ತಿದ್ದೆ 6ನೇ ಮಾಡಿಗೆ. ನಾವಿವತ್ತು KFCನ ಚೂರ್ ಚೂರ್ ಮಾಡಿದವರು, ಜೈಲ್ಗೆ ಹೋದವರು, ಇವರೆಲ್ಲ ಅಣ್ಣ ತಮ್ಮಂದ್ರು, ನೂರಾರು ದಿನ ಜೈಲು. ನಾವೆಲ್ಲ ಒಬ್ಳೆ ಹೆಣ್ಣು ಮಗಳು ಅವತ್ತು. ಆದ್ರೆ ಮತ್ತೆ ನಾವು ಮೈಸೂರು ಮಹಾರಾಜರನ್ನ ತರಕ್ಕಾಗತ್ತಾ? ಮತ್ತೆ ನಮ್ಮ ಹೋರಾಟಗಾರರು ಗೋಪಾಲ್ ಗೌಡ್ರನ್ನ ತರಕ್ಕಾಗತ್ತಾ? ಕುವೆಂಪುರವ್ರನ್ನ ತರಕ್ಕಾಗತ್ತಾ? ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವ್ರನ್ನ ತರಕ್ಕಾಗತ್ತಾ? ನಾವೇನ್ ಯೋಚಿಸ್ಬೇಕು? ನಾವೇ ಅಂಬೇಡ್ಕರ್, ನಾವೇ ಕುವೆಂಪುರವರು, ನಾವೇ ಸಂವಿಧಾನ ವೈಚಾರಿಕತೆಯನ್ನ ರಕ್ಷಿಸೋರು. ನೀವು 10 ಜನ ಕುತ್ಕೊಬಿಡಿ, 10 ತರ ಸಂಘಟನೆಯವರು, ಸರ್ಕಾರ ನೋಡ್ಲೇಬೇಕು ಈ ಕಡೆ. ಸಂಖ್ಯೆನ ಮಾಡೋಣ, ಮಾಡೋಣ. ಹೋರಾಟಗಾರರು ನಾವು ಇವತ್ತಿಲ್ಲಿ ಕುಳಿತಿರೋರೇನ್ ಸಾಮಾನ್ಯದವರ? ಅಷ್ಟು ದೂರದಲ್ಲಿ ಕುತ್ಕೊಂಡು ನಮ್ಮ ಮಾತು ಕೇಳ್ತಾ ಇದ್ದಾರೆ ಅಷ್ಟೊತ್ತಿಂದ. ಅವರು ನಮ್ ದನಿನೇ.
ಆಶಾಭಾವನೆ ಇಟ್ಕೊಳ್ಳೋಣ, ಹೋರಾಟಕ್ಕೆ ಜಯವಾಗ್ಲಿ. 100 ಜನ ಮಾಡಿದ್ರು ಹೋರಾಟ, 1000 ಜನ ಮಾಡಿದ್ರು ಹೋರಾಟ, ಆದ್ರೆ ಹೋರಾಟದ ವಿಷಯ ಇದೆಯಲ್ಲ, ಅದು ಅದರ ಗಂಭೀರತೆ ಇದೆಯಲ್ಲ, ಅದು ಮುಖ್ಯ. ಹಾಗಾಗಿ ಇವತ್ತಿನ ಸ್ಥಳಕ್ಕೆ ಎಂತೆಂಥವ್ರು ಬಂದಿದ್ದಾರೆ ಮೈಸೂರಲ್ಲಿ ನಿಮ್ಮ ಹೋರಾಟಕ್ಕೆ. ನನ್ನ ಎಲ್ಲ ಮಾಹಿತಿ ನಾನು ನೋಡಿದ್ದೀನಿ. ಮಂಡ್ಯದ ಹೋರಾಟಕ್ಕೆ ಎಂತೆಂಥ ಜನ ಬಂದ್ರು, ಪಾಪ ಕಲಾವಿದ್ರು ಲೀಲಾವತಿ ಮೇಡಮ್ ಅವರು ಕಾರಿಂದ ಇಳಿದು ನಡೆಯಕ್ಕಾಗದೆ ಬಂದು ಕೂತು ಪಾಪ ತೀರ್ಕೊಂಡ್ರು. ಮುಖ್ಯಮಂತ್ರಿಗಳೇ ಬಂದ್ರು, ಮಂತ್ರಿ ಮಹೋದಯರು ಬಂದ್ರು. ಅದಲ್ಲ ಹೋರಾಟ ಹೋರಾಟನೇ. ನೋಡೋಣ ಮುಂದಿನ ಹೆಜ್ಜೆ ಹೇಗೆ ಹೋಗ್ಬೇಕು, ಎಲ್ಲ ಸೇರಿ ತೀರ್ಮಾನ ಮಾಡೋಣ. ನಿಮ್ಮ ಆಶಯ ನಾವು ನನ್ಸು ಮಾಡುವ ಪ್ರಯತ್ನ ಮಾಡುವ ಎಲ್ಲ ಹೋರಾಟಗಾರರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ನೀವು ಒಂದು ಶಿಸ್ತು ಇಟ್ಕೊಳ್ಳೇಬೇಕು. ನೇಗಿಲ ಹಿಡಿದ ಹೊಲದಳು ಉಳುವ ರೈತನ ನೋಡಲ್ಲಿ ಅದು ಸಭೆಯ ಪ್ರಾರಂಭಕ್ಕೆ ಹಾಕ್ಬೇಕು. ಸಭೆ ಮುಗಿದು ಕೊನೆಯಲ್ಲಿ ಘೋಷಣೆ ಮಾಡುವ ಸಮಯಕ್ಕೆ ನಾಡಗೀತೆ ಹಾಕ್ಬೇಕು. ಅದು ಒಂದು ಸಭೆಯಲ್ಲಿ ಬಹಳ ವಿಶೇಷವಾದದ್ದು. ಕೊನೆಯಲ್ಲಿ ಇನ್ನೂ ವಿಶೇಷವಾದ ಸಮಯದಲ್ಲಿ ಜನಗಣಮನ ಹಾಡೋದು, ರಾಷ್ಟ್ರಗೀತೆ, ಅದು ಒಂದು ಬೇರೆ ರೀತಿಯ ಸಂದರ್ಭಗಳು. ಇದೆಲ್ಲನೂ ಮಾಡ್ಕೊಳ್ಳೋಣ. ಸದ್ಯದಲ್ಲೇ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ವಿಚಾರ ಸಂಕಿರಣವನ್ನು ಕೂಡ ಮಾಡುವ ಆಲೋಚನೆ ಇದೆ. ಆಗ ನಾವು ನೀವುಗಳು ಎಲ್ಲ ಆಯ್ಕೆಗೊಂಡಂತೆ ಕುಳಿತು ಒಂದಷ್ಟು ಸಮಾಲೋಚನೆ ಮಾಡಿ ವಿಚಾರ ಮಂಥನವನ್ನು ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನದಲ್ಲಿ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ತಮಗೆಲ್ಲ ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಹಳ ವಿಸ್ತಾರವಾಗಿ ಏನು ಕಾವೇರಿ ವಿಚಾರದ ಬಗ್ಗೆ ಅವರ ಅನುಭವಗಳನ್ನ ಧಾರೆ ಎರೆದಂತಹ ಕಳೆದ 40 ವರ್ಷಗಳಿಂದ ಏನು ಕಾವೇರಿ ವಿಚಾರವಾಗಿ ಚಳುವಳಿ ಮಾಡ್ತಾ ಇದ್ದಾರೆ, ಬಹಳ ವಿಸ್ತಾರವಾಗಿ ಮಾತಾಡಿ ಅವರ ಸಲಹೆ.